Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದರೆ, ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಸಿಚುಯೇಷನಲ್ಲಿ ಇದ್ದೀರಾ, ಡಿವೋರ್ಸ್ ಆಗಿದೆ, ಮದುವೆ ಆಗಿ ದೂರ ಆಗಿದ್ದೀರಾ ಅಂತ ಹೇಳೋರು ಕೂಡ ಈ ಒಂದು ರೀಡಿಂಗ್ನ ನೋಡ್ಕೊಳ್ಳಿ. ಸೊ ನಿಮ್ಮ ಮಾಜಿ ಪ್ರೇಮಿ ಈಗಲೂ ನಿಮ್ಮ ಬಗ್ಗೆ ನೆನಪಿಸ್ಕೊಳ್ತಾರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ನಿಮ್ಮನ್ನ ಮಿಸ್ ಮಾಡ್ತಾರಾ, ಆ್ಯಂಡ್ ಅವರು ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಾ ಇದ್ದಾರಾ ಅನ್ನೋ ಒಂದು ರೀಡಿಂಗ್ನ ತೊಗೊಂಡು ಬಂದಿದ್ದೀನಿ. ಸೊ I think ತುಂಬ ಜನ ರಿಕ್ವೆಸ್ಟ್ ಮಾಡಿದಂತಹ ರೀಡಿಂಗ್ ಅಂತ ಹೇಳ್ಬೋದು. ಸೊ ಇಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿ ನಾನು 2 ಟವರ್ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು tiger eye and second crystal ಬಂದು ರೋಸ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಟೈಗರ್ ಐನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಈಗಲೂ ಇಷ್ಟಪಡ್ತಾ ಇದ್ದಾರಾ, ಪ್ರೀತಿ ಮಾಡ್ತಾ ಇದ್ದಾರಾ, ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಾರಾ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card King of Swords ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, we have bottom of the card King of Swords, Three of Wands, Page of Pentacles, King of Wands and Empress, Ace of Cups, Ace of Swords, Nine of Cups, Hermit, ಅದರ ಜೊತೆಗೆ ಸೆವೆನ್ ಆಫ್ ವ್ಯಾಂಡ್ಸ್, ಅದರ ಜೊತೆಗೆ we have Hanged Man. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದರೆ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನೆನಪಾಗುತ್ತೆ ನಿಮ್ಮ ಬಗ್ಗೆ ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ನೆನಪುಗಳು ಬಂದಾಗ ಅವ್ರು ಎಕ್ಸ್ಪ್ರೆಸ್ ಮಾಡೋದಿಲ್ಲ ಯಾರ ಹತ್ರನೂ, ನನಗೆ ಇವ್ರು ನೆನಪಾಗ್ತಾ ಇದೆ ಆ್ಯಂಡ್ ಯಾರ ಹತ್ರನೂ ತೋರಿಸ್ಕೊಳ್ಳೋದಿಲ್ಲ ಇವರು ಎಮೋಷ್ನಲ್ ಆಗ್ತಾ ಇರೋದು. ಬಟ್ ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ತುಂಬಾನೇ ಎಮೋಷ್ನಲ್ ಆಗ್ತಾ ಇದ್ದಾರೆ. ಇತ್ತೀಚೆಗೆ ತುಂಬ ರೀಸೆಂಟಾಗಿ ನಿಮ್ಮ ಬಗ್ಗೆ ಈ ಒಂದು ವ್ಯಕ್ತಿಗೆ ತುಂಬಾ ವಿಚಾರಗಳು ಗೊತ್ತಾಗ್ತಾ ಇರ್ಬೋದು.
I think ನೀವು ತುಂಬಾನೇ ಒಳ್ಳೆ ಲೈಫಲ್ಲಿ ಲೈಫ್ನ ಸೆಟಲ್ ಮಾಡ್ಕೊಂಡಿದ್ದೀರಾ, ಲೈಫ್ನ ಚಾಲೆಂಜಿಂಗ್ ಆಗಿ ತಗೊಂಡು ನೀವು ಬದಲಾಗಿದ್ದೀರಾ. I think ನಿಮ್ಗೆ ಎಲ್ಲೋ ಒಂದ್ ಕಡೆ ಸಕ್ಸಸ್ ಸಿಕ್ಕಿರ್ಬೋದು ನಿಮ್ಮ ಒಂದು ಕರಿಯರ್ ಪ್ಲೇಸಸ್. ನಿಮಗೆ ತುಂಬಾ ಜನ ಇಷ್ಟಪಡೋರಿದ್ದಾರೆ. ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಕೇಳಿದ್ದಾರೆ ನಿಮ್ಮ ಬಗ್ಗೆ. ಸೊ ಅದೆಲ್ಲಾನು ಕೂಡ ಇವಾಗ ನಿಮ್ಮ ವ್ಯಕ್ತಿಗೆ ಡೆಫಿನೆಟ್ ಆಗಿ ಈ ಒಂದು ವ್ಯಕ್ತಿನ ನಾನು ಮಿಸ್ ಮಾಡ್ಕೊಂಬಿಟ್ಟೆ ನನ್ನ ಜೀವನದಲ್ಲಿ, ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದಾಗಿತ್ತು ಅನ್ನೋ ರೆಗ್ರೆಟ್ನೆಸ್ ತುಂಬಾನೇ ಕಾಡುತ್ತೆ. ಸೊ ಡೆಫಿನೆಟ್ಲಿ ಇವರ ನೆನಪುಗಳು, ನಿಮ್ಮ ನೆನಪುಗಳು ತುಂಬಾನೇ ಈ ಒಂದು ವ್ಯಕ್ತಿಗೆ ಕಾಡ್ತಾ ಇದೆ. ಸೊ ಅವ್ರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ, ನಿಮ್ಮ ವ್ಯಕ್ತಿ ತುಂಬಾನೇ ವೀಕ್ ಆಗ್ತಾ ಇದ್ದಾರೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ. ಅಂಡ್ ಎಲ್ಲೋ ಒಂದು ಕಡೆ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಯೋಚನೆ ಮಾಡಬಾರ್ದು, ಥಿಂಕ್ ಮಾಡಬಾರ್ದು, ನಿಮ್ಮನ್ನ ನಾನು ಮಿಸ್ ಮಾಡ್ಕೊಳ್ಬಾರ್ದು. I think ಈ ಥರದ್ದೆಲ್ಲ ಅವ್ರು ಯೋಚನೆ ಮಾಡಿದ್ರು ಕೂಡ ನಿಮ್ಮ ನೆನಪುಗಳು ಅವ್ರಿಗೆ ಬರುತ್ತೆ ಅಂತ ಹೇಳ್ಬೋದು. ಸೊ ತುಂಬಾನೇ ಹಾರ್ಡಾಗಿ ಟ್ರೈ ಮಾಡ್ತಾ ಇದ್ದಾರೆ ನಿಮ್ಮಿಂದ ಮೂವ್ ಆನ್ ಆಗೋದಿಕ್ಕೆ, ಬಟ್ ಅವ್ರು ಮೂವ್ ಆನ್ ಆಗೋದಿಕ್ಕೆ ಆಗ್ತಾ ಇಲ್ಲ. ಸೊ ಅವರು ತುಂಬಾನೇ ಅನ್ಕೊಂಡಿದ್ರು ದ್ಯಾಟ್ ಇವರು ನನ್ನ ಜೀವನದಲ್ಲಿ ಇಲ್ಲ ಅಂತಂದ್ರು ಕೂಡ ನನ್ನ ಜೀವನದಲ್ಲಿ ನಾನು ಎಲ್ಲಾನು ಕೂಡ ನಡೆಯುತ್ತೆ, ನನ್ನ ಜೀವನದಲ್ಲಿ ನಾನು ಖುಷಿಯಾಗಿರ್ಬೋದು, ಈ ಒಂದು ವ್ಯಕ್ತಿ ಇಲ್ಲದೆ ಇದ್ರೆ ಏನು, ಇವರೇ ನನ್ನ ಲೈಫಲ್ಲಿ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಸ್ಪೆಷಲ್ ಅಲ್ಲ. ಸೊ ಈ ತರ ಎಲ್ಲ ಯೋಚನೆ ಮಾಡಿ ನಿಮ್ಮನ್ನ ತುಂಬಾನೇ ಇಗ್ನೋರ್ ಮಾಡಿದ್ದಾರೆ, ನಿಮ್ಮನ್ನ ತುಂಬಾನೇ ಗ್ರ್ಯಾಂಟೆಡ್ ಆಗಿ ತಗೊಂಡಿದ್ದಾರೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಗೆ ಹಿಂಸೆ ಕೊಟ್ಟಿದ್ದಾರೆ, ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ. ಇವಾಗ ಅವ್ರಿಗೆ ನಿಜವಾದ ಹರ್ಟ್ ಅಂದ್ರೆ ಏನು ಅನ್ನೋದು ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾರ ಅಂದ್ರೆ ಡೆಫಿನೆಟ್ಲಿ ಪ್ರೀತಿಸ್ತಾನೆ ಇದ್ದಾರೆ. ಕಳ್ಕೊಂಡ್ಮೇಲೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವ್ರಿಗೆ ಗೊತ್ತಿಲ್ಲ ನೀವು ಸಿಗ್ತಿರೋ ಸಿಗಲ್ವೋ ಅದೆಲ್ಲ ಸೆಕೆಂಡ್ರಿ, ಬಟ್ ನಿಮ್ಮ ಯೋಚನೆಗಳ ಜೊತೆಗೆ ಒಂದು ವ್ಯಕ್ತಿ, ನಿಮ್ಮ ನೆನಪುಗಳ ಜೊತೆಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಟೆಂಪರೆನ್ಸ್ ಇದೆ. ಸೊ ನೀವು ತುಂಬಾನೇ ಸಪೋರ್ಟಿವ್ ಆಗಿದ್ರಿ ಒಂದು ವ್ಯಕ್ತಿ ಜೊತೆಗೆ, ಒಂದು ತಾಯಿ ತರ ಇದ್ರಿ. ತಾಯಿ ಪ್ರೀತಿ ಹೇಗಿರುತ್ತೆ ಆ ಥರ ನೀವು ತುಂಬಾನೇ ಪ್ರೀತಿ ಮಾಡಿದೀರಾ ನಿಮ್ಮ ವ್ಯಕ್ತಿನ, ತುಂಬಾನೇ ಆನೆಸ್ಟಿ ಆಗಿದ್ರಿ, ತುಂಬಾ ಲಾಯಲ್ ಆಗಿದ್ರಿ. ಅಂಡ್ ತುಂಬಾನೇ ನಿಮ್ಮ ವ್ಯಕ್ತಿ ಹತ್ರ ಲೈಕ್ ಸಲುಗೆಯಿಂದ ಇದ್ರಿ. ಸೊ ಎಲ್ಲೋ ಒಂದು ಕಡೆ I think this person is in a relationship. So ಬೇರೆಯವರ ಒಂದು ರಿಲೇಶನ್ಶಿಪ್ ಅಲ್ಲಿ, ಒಂದು ಸಂಬಂಧದಲ್ಲಿ ಒಂದು ವ್ಯಕ್ತಿ ಇದ್ದಾರೆ, ಆದ್ರೆ ಆ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ವ್ಯಕ್ತಿ ಖುಷಿ ಆಗಿಲ್ಲ, ಹ್ಯಾಪಿ ಆಗಿಲ್ಲ. ಲೈಕ್ ಏನೋ ಒಂದು ವರ್ಸ್ಟ್ ಫೀಲಿಂಗ್ಸ್ ಆಗ್ತಾ ಇದೆ. ಆ ಒಂದು ವ್ಯಕ್ತಿ ಏನು ಅಂತಾನು ಕೇಳೋದಿಲ್ಲ. ನಿಮ್ಮ ವ್ಯಕ್ತಿ ಸ್ಯಾಡ್ ಆಗಿದ್ರೆ ಅಥವಾ ಅವರು ತುಂಬಾನೇ ಲೋ ಫೀಲ್ ಮಾಡ್ತಾ ಇದ್ರೆ ನಿಮ್ಮ ವ್ಯಕ್ತಿನ ಮೋಟಿವೇಟ್ ಮಾಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ, ಒಂಟಿಯಾಗಿ ಬಿಟ್ಬಿಟ್ಟು ಹೋಗ್ಬಿಡೋದು, ಈ ತರದೆಲ್ಲಾನು ಕೂಡ ಮಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ, ಆ ಒಂದು ರಿಲೇಶನ್ಶಿಪ್ ಅಲ್ಲಿ this person is not so happy. But ಇವಾಗ ನಿಮ್ಮ ವ್ಯಕ್ತಿಗೆ ನಿಮ್ಮ ಅವಶ್ಯಕತೆ ತುಂಬಾನೇ ಇದೆ. ಸೊ ನನ್ನ ವ್ಯಕ್ತಿ ಇದ್ದಿದ್ರೆ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗ್ತಾ ಇತ್ತು, ಅವ್ರು ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ರು, ಮೋಟಿವೇಟ್ ಮಾಡ್ತಾ ಇದ್ರು, ಹೆಲ್ಪ್ ಇದ್ರು, ತುಂಬಾ ಪ್ರೀತಿ ಇದ್ರು, ಮುಷ್ಕಲ್ ಬಾಂಡಿಂಗ್ ನಮ್ಮ ಮಧ್ಯೆ ಇತ್ತು. ಈ ತರದ್ ಎಲ್ಲಾನು ಕೂಡ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಂಡ್ಮೇಲೆ ಗೊತ್ತಾಗ್ತಾ ಇದೆ ನಿಮ್ಮ ವ್ಯಾಲ್ಯೂ ಏನು ಅಂತ. ಸೊ ತುಂಬಾನೇ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಸೊ ಕಳ್ಕೊಂಡ್ಬಿಟ್ನಲ್ಲ, ಈ ತರ ಈ ಒಂದು ವ್ಯಕ್ತಿನ ಕಳ್ಕೊಳ್ಬಾರ್ದಾಗಿತ್ತು, ಸೊ ನಾನು ತುಂಬಾನೇ ದುಡುಕ್ಬಿಟ್ಟೆ, ರಾಂಗ್ ಡಿಸಿಷನ್ ತಗೊಂಡೆ, ಈ ತರದ್ದೆಲ್ಲಾನು ಕೂಡ ಆ ಒಂದು ವ್ಯಕ್ತಿಗೆ ನೆನಪಾಗ್ತಾ ಇದೆ. ಬಟ್ ಯಾರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಎಮೋಷನಲ್ ಅಲ್ಲ ಅಂತ ಯಾರ ಹತ್ರನೂ ತೋರ್ಸ್ಕೊಳ್ತಾ ಇಲ್ಲ. ಅಂದ್ರೆ ನಾನು ಎಮೋಷನಲ್ ಆದಂತ ವ್ಯಕ್ತಿ ಅಂತ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ತೋರ್ಸ್ಕೊಳ್ಳೋದು ಇಲ್ಲ. ಬಟ್ this person actually ತುಂಬಾ ಎಮೋಷನಲ್, ತುಂಬಾನೇ ವೀಕ್ ಆಗ್ಬಿಡ್ತಾರೆ. ಅವ್ರಿಗೇನಾದ್ರೂ ಬೇಜಾರಾದಾಗ, ತುಂಬಾನೇ ಟೆನ್ಷನ್ ಆದಾಗ, ಅವ್ರಿಗೆ ತುಂಬಾನೇ ನೋವು ಆದಾಗ ಅವರು ತುಂಬಾನೇ ಬೇಗ ಲೋ ಆಗ್ಬಿಡ್ತಾರೆ. ಬಟ್ ಯಾರ ಹತ್ರನೂ ಅವ್ರು ಲೋ ಆಗೋದನ್ನ ಅವ್ರು ತೋರಿಸ್ಕೊಳ್ಳಲ್ಲ. ಅಗೇನ್ ಅವರು ತುಂಬಾನೇ ಫೈಟ್ ಮಾಡ್ತಾ ಇದಾರೆ ಅವರ ಎಮೋಷನ್ಸ್ ಜೊತೆಗೆ ಅಂತ ಹೇಳ್ಬೋದು. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪು ಮಾಡ್ಕೊಳ್ತಾರೆ, ಮಿಸ್ ಮಾಡ್ಕೊಳ್ತಾರೆ. ಅಂಡ್ ಅದ್ರ ಜೊತೆಗೆ ತುಂಬಾನೇ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಅಂಡ್ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ ನಿಮ್ಮಿಂದ ಮೂವ್ ಆನ್ ಆಗೋದಕ್ಕೆ. But they can not move on ಅಂತ ಹೇಳ್ಬೋದು. So definitely this person I think ಕೆಲವೊಂದು ಕಡೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂತ ಚಾನ್ಸಸ್ ತುಂಬಾನೇ ಹೈಲಿ ಇದೆ. ಯಾಕಂತಂದ್ರೆ Ace of Cups, Ace of Swords ಬಂದಿರೋದ್ರಿಂದ, ಎರಡು ಏಸ್ ಕಾರ್ಡ್ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ ಜೊತೆ ಕಮ್ಯುನಿಕೇಶನ್ ಮಾಡಿ ಸರಿಪಡಿಸ್ಕೊಳ್ಬೇಕು ಅನ್ನೋ ಒಂದು ಹಾದಿನಲ್ಲಿ ಅವ್ರು ಯೋಚಿಸ್ತಾ ಇದ್ದಾರೆ. But definitely this person gonna come back, communication ಬರುತ್ತೆ. ಸೊ ವೇಟ್ ಮಾಡಿ ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ರೋಸ್ ಕಾರ್ಡ್ಸ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರಾ, ಮಿಸ್ ಮಾಡ್ತಾ ಇದ್ದಾರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಪ್ರತಿಯೊಂದು ಮಾಹಿತಿನ ಇವಾಗ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so positive ಆಗಿರಿ. And this is a general reading. Okay, ಇದು ಜನರಲ್ ರೀಡಿಂಗ್ ಆಗಿ ಇರುತ್ತೆ. So bottom of the card ಬಂದು ಏಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರಾ, we have Eight of Wands, the World card, Seven of Swords and Two of Pentacles, Ten of Pentacles, Eight of Swords. ಅದರ ಜೊತೆಗೆ ನನ್ನ ಹತ್ರ ಸಿಕ್ಸ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ I think ಕೆಲವೊಂದು ಕಡೆ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರ, it could be a married person ಅಂತ ಹೇಳ್ಬೋದು. ಮದ್ವೆ ಆಗಿರುವಂತ ವ್ಯಕ್ತಿ ಜೊತೆಗೆ ನೀವು ಸಂಬಂಧದಲ್ಲಿ ಬಂದಿರ್ಬೋದು, ಅಥವಾ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ನಿಮ್ಮಿಬ್ರ ಮಧ್ಯೆ ಸಪ್ರೇಷನ್ ಆದ್ಮೇಲೆ ಒಂದು ವ್ಯಕ್ತಿಗೆ ಮದ್ವೆ ಆಗಿರ್ಬೋದು. But this person is not so single ಅಂತ ನಂಗೆ ಕಾಣಿಸ್ತಾ ಇದೆ. ಅವರು ಸಿಂಗಲ್ ಆಗಿಲ್ಲ, ಅವರು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅಥವಾ ಮದ್ವೆ ಆಗಿದ್ದಾರೆ, ಅಥವಾ ಮದ್ವೆ ಆಗಿರುವಂತ ವ್ಯಕ್ತಿ ಜೊತೆಗೆ ನೀವು ಸಂಬಂಧದಲ್ಲಿ ಬಂದಿದ್ದೀರಾ ಅಂತ ಅಂದ್ರೆ this second ಪೈಲ್ ನಿಮ್ಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮಗೆ ತುಂಬಾನೇ ಒಂದು ವ್ಯಕ್ತಿ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. I think ಎಲ್ಲೋ ಒಂದು ಕಡೆ ನಿಮ್ಗೆ ತುಂಬಾನೇ ಬ್ಯಾಕ್ ಸ್ಟ್ಯಾಬ್ಸ್ ಗಳನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಸೊ ನಂಬಿಸಿ ನಿಮ್ಮನ್ನ ಬೆಂಕಿ ಏನೋ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳ್ತೀನಿ. Seven of Swords, that is a cheating card. So cheating ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಗೆ ತುಂಬಾ ಚೀಟಿಂಗ್ ಮಾಡಿದ್ದಾರೆ, ನೀವು ಚೀಟ್ ಆಗಿದ್ದೀರಾ. ಸೊ ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಇನ್ನೋಸೆಂಟ್ ಅಂಡ್ ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಒಂದು ವ್ಯಕ್ತಿಗೆ ಆಸರೆ ಆಗಿದ್ರಿ, ತುಂಬಾನೇ ಹೆಲ್ಪ್ ಮಾಡ್ತಾ ಇದ್ರಿ ಅಂಡ್ ತುಂಬಾನೇ ಪ್ರೀತಿ ಮಾಡ್ತಾ ಇದ್ರಿ ಅಂಡ್ ಈ ಒಂದು ವ್ಯಕ್ತಿನ ನೀವು ತುಂಬಾನೇ ಹಚ್ಕೊಂಡಿದ್ರಿ. ಯಾಕೆಂತಂದ್ರೆ ನೀವು ಈ ಒಂದು ವ್ಯಕ್ತಿನ ಹೊರತುಪಡಿಸಿ ಬೇರೆ ಯಾರನ್ನೂ ಕೂಡ ಆ ಒಂದು ಲೈಫಲ್ಲಿ ಪಾರ್ಟ್ನರ್ ಅಂತ ನೀವು ಯಾರನ್ನೂ ಕೂಡ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ. But this person doesn't deserve this connection, doesn't deserve you ಅಂತ ಕಾಣಿಸ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿ ಜೊತೆಗೆ ಕಾರ್ಮಿಕ್ ರಿಲೇಶನ್ಶಿಪ್ ಇದೆ. ಸೊ ಕಾರ್ಮಿಕ್ ಆಗಿರೋದ್ರಿಂದನೇ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಸಪ್ರೇಷನ್ ಆಗಿದ್ದಾರೆ, ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಇವಾಗ ಡೆಫಿನೆಟ್ಲಿ ಅವರು ನಿಮ್ಗೆ ಚೀಟ್ ಮಾಡಿರೋದಕ್ಕೆ ಎಷ್ಟೆಲ್ಲ ನಾನು ಮೋಸ ಮಾಡಿದ್ದೀನಿ ಅನ್ನೋದೆಲ್ಲಾನು ಕೂಡ ಇವಾಗ ರಿಯಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ this person is in like realization phase. So realization phase ಅಲ್ಲಿ ಇದ್ದಾರೆ. ಅವರ ಕರ್ಮ ಅವ್ರಿಗೆ ಸಿಗ್ತಾ ಇದೆ, ಕರ್ಮದ ಒಂದು ಬ್ಲಾಕೇಜಸ್ ನ ಅವ್ರು ಅನುಭವಿಸ್ತಾ ಇದ್ದಾರೆ. So definitely this person were always ನೀವು ಅವ್ರಿಗೆ ತುಂಬಾ ಗಿವರ್ ಆಗ್ತಾನೆ ಇದ್ರಿ. ಯಾವಾಗ್ಲೂ ಕೂಡ ನೀವು ಆ ಒಂದು ವ್ಯಕ್ತಿ ಏನು ಎಫರ್ಟ್ಸ್ ಹಾಕಿಲ್ಲ ಅಂತಂದ್ರೂ ಕೂಡ ನೀವು ಯಾವಾಗ್ಲೂ ಎಫರ್ಟ್ಸ್ ಹಾಕ್ತಾ ಇದ್ರಿ ಒಂದು ಕನೆಕ್ಷನ್ಗೆ, ರಿಲೇಶನ್ಶಿಪ್ ನ ವರ್ಕ್ ಮಾಡೋದಕ್ಕೆ ನೀವು ತುಂಬಾನೇ ಎಫರ್ಟ್ಸ್ ಹಾಕಿದೀರಾ. ಬಟ್ ಈ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ this person ತುಂಬಾನೇ ಲೇಸಿ ಆಗ್ತಾ ಇದ್ರು. ಯಾವತ್ತಿಗೂ ಕೂಡ ಅವ್ರು ನಿಮ್ನ ಎನ್ಕರೇಜ್ ಮಾಡಿಲ್ಲ ಅಂಡ್ ಅವ್ರಿಗೆ ನೀವು ತುಂಬಾನೇ ಎನ್ಕರೇಜ್ ಮಾಡಿದೀರಾ, ತುಂಬಾನೇ ಫಿನಾನ್ಷಿಯಲಿ ಹೆಲ್ಪ್ ಮಾಡಿದೀರಾ. ಸೊ ತುಂಬಾನೇ ನಿಮಗ್ ಕಷ್ಟ ಇದ್ರು ಸರಿ ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಆಸರೆಯಾಗಿ ನಿಂತಿದ್ದೀರಾ. ಸೊ ಈ ಒಂದು ವ್ಯಕ್ತಿಗೆ ಇವಾಗ ಅದೆಲ್ಲಾನು ಕೂಡ ರಿಯಲೈಸೇಷನ್ ಆಗ್ತಾ ಇದೆ. ಸೊ ನನ್ನ ಒಂದು ಕಷ್ಟದ ಸಮಯದಲ್ಲಿ ಒಂದು ವ್ಯಕ್ತಿ ಇದ್ರು, ನನ್ನ ಕಷ್ಟ ಅಂತ ಬಂದ್ರೆ ಒಂದು ವ್ಯಕ್ತಿ ಹೆಲ್ಪ್ ಮಾಡ್ತಾ ಇದ್ರು ಅಂಡ್ ಯಾವಾಗ್ಲೂ ಕೂಡ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಇರ್ತಾ ಇದ್ರು. ಅಂಡ್ ಇವಾಗ ಅವರು ರಿಲೇಶನ್ಶಿಪ್ ಅಲ್ಲಿ ಇದ್ರು, ಮದ್ವೆ ಆಗಿದ್ರು ಅಥವಾ ಒಂದು ಸಂಬಂಧದಲ್ಲಿ ಇದ್ರು ಕೂಡ ಆ ಒಂದು ಎಂಜಾಯ್ಮೆಂಟ್ ಮಾಡೋದಿಕ್ ಆಗ್ತಾ ಇಲ್ಲ ಈ ಒಂದು ವ್ಯಕ್ತಿ. ಸೊ ಅವಾಗೆಲ್ಲ ನೀವ್ ಎಫರ್ಟ್ಸ್ ಹಾಕ್ತಾ ಇದ್ರಿ, ಬಟ್ ಇವಾಗ ಬೇರೆಯವ್ರನ್ನ ಮೆಚ್ಚಿಸೋದಕ್ಕೋಸ್ಕರ ಬೇರೆಯವ್ರು ಅವರ ಲೈಫಲ್ಲಿ ಇರ್ಬೇಕು ಅಂತ ನಿಮ್ಮ ವ್ಯಕ್ತಿ ಎಫರ್ಟ್ಸ್ ಹಾಕ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದೆಲ್ಲಾನು ತುಂಬಾನೇ karma always getting them very hard. ಒಂದು ಹಾರ್ಡ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ. ಸೊ ಅವರ ಕರ್ಮ ಅವ್ರಿಗೆ ಸಿಗ್ತಾ ಇದೆ. ಸೊ ನಿಮ್ಮ ಒಂದು ನಿಮ್ಮನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ ಈ ಒಂದು ವ್ಯಕ್ತಿ ಕೈಲಿ, ತುಂಬಾನೇ ಕೊರಗ್ತಾ ಇದ್ದಾರೆ. ಸೊ ಎಷ್ಟು ಕೊರಗ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಇಮ್ಯಾಜಿನ್ ಕೂಡ ಮಾಡಕ್ ಆಗಲ್ಲ ನೀವು, ಅಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅವರ ಲೈಫಲ್ಲಿ ನಿಮ್ಮನ್ನ. ಬಟ್ ಅವ್ರಿಗೆ ಗೊತ್ತಿದೆ. ಸೊ ಇವಾಗ ನಾನು ಅವ್ರ ಹತ್ರ ಹೋಗಿ ಮಾತಾಡಿದ್ರು ಕೂಡ ಅವರು ನನ್ನ ಅಕ್ಸೆಪ್ಟ್ ಮಾಡೋದಿಲ್ಲ ಅಂತ, because ನೀವು ಆ ಒಂದು ಲೆವೆಲ್ಗೆ ನೀವು ತಲುಪಿದ್ದೀರಾ. ಎಲ್ಲೋ ಒಂದು ಕಡೆ this person always thinking, ನಾನು ಏನೇ ಮಾಡಿದ್ರು ಒಂದು ವ್ಯಕ್ತಿ ನನ್ನ ಹಿಂದೆ ಬರ್ತಾನೆ ಇರ್ತಾರೆ ಅಂತ. ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಕೀಳಾಗಿ ಚೀಪಾಗಿ ನೋಡಿದ್ರು. ಬಟ್ ಅದೆಲ್ಲಾನು ಕೂಡ ಸುಳ್ಳು ಮಾಡ್ತಾನೆ ಬಂದಿದ್ದೀರಾ ನೀವು. ಅವ್ರು ಇಲ್ಲ ಅಂತಂದ್ರು ಕೂಡ ನಿಮ್ಮ ಲೈಫಲ್ಲಿ ನೀವು ತುಂಬಾನೇ ಲೈಫ್ನ ಚಾಲೆಂಜಿಂಗ್ ಆಗಿ ತಗೊಂಡು ನೀವು ಪ್ರೌಡ್ ಫೀಲ್ ಮಾಡ್ತಾ ಇದ್ರ. ಅವ್ರು ಇಲ್ಲ ಅಂತಂದ್ರು ಕೂಡ ನೀವು ಲೈಫಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರ, ಅಚೀವ್ ಮಾಡ್ತಾ ಇದ್ರ, ನೇಮ್ ಫೇಮ್ ನಿಮ್ಗೆ ಸಿಗ್ತಾ ಇದೆ, ಹ್ಯೂಜ್ ರೆಸ್ಪೆಕ್ಟ್ ಸಿಗ್ತಾ ಇದೆ ಬೇರೆಯವ್ರ ಕಡೆಯಿಂದ. ಅಂಡ್ ಇದೆಲ್ಲಾನು ಕೂಡ ಆ ವ್ಯಕ್ತಿ ನೋಡಿದಾಗ, ನಿಮ್ಮ ಲೈಫ್ನ ನೋಡಿದಾಗ, ಎಂಟೈರ್ಲಿ ಲೈಫ್ನ ನೋಡಿದಾಗ ತುಂಬಾನೇ ಜೆಲಸ್ ಪಡ್ತಾರೆ, ತುಂಬಾನೇ ಸೆಲ್ಫಿಶ್ ಆಗ್ಬಿಡ್ತಾರೆ.
ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಯಾಕೆ ನಾನು ಕಳ್ಕೊಂಡೆ, ಯಾಕೆ ಒಂದು ವ್ಯಕ್ತಿನ ನಾನು ದೂರ ಮಾಡ್ಕೊಂಡೆ, ನನ್ನಿಂದಾನೇ ತಪ್ಪು. ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಅವ್ರು ಎಷ್ಟೇ ಮೋಸ ಮಾಡ್ತಾ ಇದ್ರು ಅಂತ ಕಣ್ಮುಂದೆ ಕಾಣ್ತಾ ಇದ್ರು ಕೂಡ ಆ ಒಂದು ವ್ಯಕ್ತಿನ ನೀವು ಬಿಟ್ಕೊಳಕ್ಕೆ ರೆಡಿ ಇರಲಿಲ್ಲ. ನೀವು ಅದನ್ನು ಕೂಡ ಅಕ್ಸೆಪ್ಟ್ ಮಾಡಿ, ಹೌದು ಇವರು ನನ್ನ ವ್ಯಕ್ತಿ, ನನ್ನ ವ್ಯಕ್ತಿನೇ ಇವರು. ಒಂದು ರಿಲೇಶನ್ಶಿಪ್ಪಲ್ಲಿ ಮದುವೆ ಆದಾಗ ಹೇಗಿರ್ತಾರೆ ಒಂದು ಗಂಡ ಹೆಂಡತಿ, ಆ ರೀತಿನಲ್ಲೇ ನೀವು ಮದುವೆಗೆ ಮುಂಚೆ ಈ ಒಂದು ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ಪಲ್ಲಿ ಇದ್ದೀರಾ. But this person definitely doesn't deserve you ಅಂತ ಹೇಳ್ಬೋದು. ನಿಮಗೆ ತುಂಬ ಒಳ್ಳೆ ಮನ್ಸಿದೆ, ತುಂಬ ಇನ್ನೋಸೆಂಟ್, ತುಂಬಾನೇ ಕೈಂಡ್, ತುಂಬಾನೇ ಲವಬಲ್ ಪರ್ಸನ್. ಬಟ್ ಈ ಒಂದು ವ್ಯಕ್ತಿಗೆ ನೀವು ಎಷ್ಟೇ ಪ್ರೀತಿ ಕೊಟ್ಟರು, ಎಷ್ಟೇ ಕೇರ್ ಮಾಡಿದ್ರು ಅವ್ರು ಇನ್ ರಿಟರ್ನ್ ಏನೂ ಕೊಡೋಕ್ಕಾಗಿಲ್ಲ. ಇದೆಲ್ಲನೂ ಕೂಡ ಅವ್ರು ಯೋಚನೆ ಮಾಡ್ತಾರೆ. ಸೊ ನಾನು ಏನೂ ಕೊಡೋಕ್ಕಾಗ್ಲಿಲ್ವಲ್ಲ ಈ ಒಂದು ವ್ಯಕ್ತಿಗೆ, ಅಟ್ಲೀಸ್ಟ್ ಅವರ ಒಂದು ಕಷ್ಟಕ್ಕೆ ಆಗ್ಬೋದಾಗಿತ್ತು, ಅಥವಾ ಅಟ್ಲೀಸ್ಟ್ ಅವ್ರ ಜೊತೆಗೆ ನಾನು ಚೆನ್ನಾಗಿ ಮಾತಾಡ್ಕೊಂಡು ಫ್ರೆಂಡ್ ಆಗಾದ್ರೂ ಇರ್ಬೋದಾಗಿತ್ತು, ಅಥವಾ ವೆಲ್ ವಿಷರ್ ಆಗಾದ್ರೂ ಇರ್ಬೋದಾಗಿತ್ತು. ಅದು ಯಾವುದೋ ರೀತಿನಲ್ಲಿ ನಾನು ಇರಕ್ಕೆ ಈ ಒಂದು ವ್ಯಕ್ತಿ ಕೈಲಿ ಆಗ್ಲೇ ಇಲ್ಲ, ಅಂದ್ರೆ ನನ್ನ ಕೈಲಿ ಈ ಒಂದು ವ್ಯಕ್ತಿ ಜೊತೆಗೆ ಇರಕ್ಕೆ ಆಗ್ಲೇ ಇಲ್ಲ. ಸೊ ಇದೆಲ್ಲನೂ ಕೂಡ ಅವ್ರು ಯೋಚನೆ ಮಾಡ್ತಾರೆ. ಬಟ್ this person definitely ಪ್ರೀತಿ ಅಂತ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಾಡ್ತಾ ಇಲ್ಲ, ಬಟ್ ರೆಸ್ಪೆಕ್ಟ್ ಇಟ್ಟಿದ್ದಾರೆ ನಿಮ್ಮ ಮೇಲೆ, ತುಂಬಾನೇ ಗೌರವ ಇದೆ. ಸೊ ಇವತ್ತೇನ್ ನೀವು ಆಗಿದ್ದೀರಾ ಅದೆಲ್ಲದಕ್ಕೂ ಒಂದು ನನ್ನ ಮೇಲೆ ಇರುವಂಥ ಚಾಲೆಂಜ್ಗೆ ಅಂತಾನೆ ಅವ್ರಿಗೆ ತುಂಬಾನೇ ಚೆನ್ನಾಗಿ ಗೊತ್ತಿದೆ. ಸೊ ಪ್ರತಿಯೊಂದರಲ್ಲೂ ಕೂಡ ನೀವು ಎತ್ತಿದ ಕೈ ಎಲ್ಲಾದ್ರೂ ನೀವು ಒಂದು ಕೈ ಮೇಲೇನೆ ಇದ್ದೀರಾ ನಿಮ್ಮ ವ್ಯಕ್ತಿನ ಕಂಪೇರ್ ಮಾಡಿದಾಗ. ಸೊ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ, ಇವರ ಲೈಫ್ ಯಾವಾಗ್ಲೂ ಹೀಗೆ ಇರಲಿ ಅಂತ ಆಶಿಸ್ತಾರೆ ಅಂತ ಹೇಳ್ತಾ, God bless you guys.